ಕ್ಯಾಂಪ್ಕೋ ಇನ್ನೊಂದು ದಕ್ಷಿಣ ಕನ್ನಡ ಕೃಷಿಕರ ಮಾರಾಟ ಸಹಕಾರಿ ಸಂಘದ ಹಾಗೆ ಅಧಪತನಕ್ಕೆ ಇಳಿಯಬಾರದು, ಅದು ಉಳಿಬೇಕು, ರೈತರಿಗೆ ಅನುಕೂಲಕರವಾದಂಥ ಕೆಲಸ ಮಾಡಬೇಕು. ಈ ಕಲ್ಪನೆ ಇಟ್ಟುಕೊಂಡು ಇಬ್ಬರನ್ನ ನಾವು ಯೋಚನೆ ಮಾಡಿದ್ವಿ. ಆರು ಸ್ಥಾನಕ್ಕೆ ಎಂಟು ಜನ ಈಗ ಇದ್ದಾರೆ. ಅವರು ಸಹಕಾರ ಭಾರತೀಯ ಅಭ್ಯರ್ಥಿಗಳು ಅಂತ ಹೇಳಿಕೊಳ್ತಾ ಇದ್ದಾರೆ. ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಹಾಗೆ ಪತ್ರಕರ್ತರಾಗಿದ್ದಂಥ ಮಹೇಶ್ ಪುಚ್ಚಪ್ಪಾಡಿ ಅವರು ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿ ನಾಮಿನೇಷನ್ಸ್ ಹಾಕಿದ್ರು. ಅವರನ್ನು ವಿಡ್ರಾ ಮಾಡಲಿಕ್ಕೆ ಕೇಳಿದ್ದು ಕೇಳಲಿಕ್ಕೆ ಹೋದದ್ದು ಸಹಕಾರ ಭಾರತಿಯವರಲ್ಲ, ಇಬ್ಬರೇ ಯಾರು ಕಂಟ್ರೋಲ್ ಮಾಡಲಿಕ್ಕೆ ಹೊರಟಿದ್ರು ಅವರು. ಇಲ್ಲಿಯ ಸಹಕಾರಿ ಸಂಘವನ್ನ ಕಂಟ್ರೋಲ್ ಮಾಡಲಿಕ್ಕೆ ಯಾರು ಹೊರಟಿದಾರೋ ಅವರು ಹೋಗಿ ವಿಡ್ರಾ ಮಾಡಿಸಿದ್ರು. ಬರೇ ಕ್ಯಾಂಪ್ಕೋ ಮಾತ್ರ ಅಲ್ಲ, ಎಲ್ಲ ಇವರ ಈಗ ಕೆ ಎಂ ಎಫ್ ನೀನು ನಿಲ್ಲು, ನೀನು ಬೇಡ, ಡಿ ಸಿ ಸಿ ಬ್ಯಾಂಕ್ ನೀನು ನಿಲ್ಲು, ನೀನು ಬೇಡ, ನೀನು ಹಾಕಬೇಡ, ಇದೆಲ್ಲ ಪ್ರಾರಂಭ ಆಗಿದೆ. ಹಾಗಾಗಿ ಕ್ಯಾಂಪ್ಕೋ ಉಳಿಸಬೇಕು.
ಇಟ್ಕೊಂಡಿದ್ರ
ಪುಚ್ಚಪಾಡಿಯವರು ಸಹ ನಾಮಿನೇಷನ್ ಹಾಕಿದ್ರು. ಅವರಿಗೆ ಅವರಿಗೆ
ಅಲ್ಲ, ಈಗ ನೀವು ಏನು ಇಷ್ಟು ಹೇಳಿ ಒಂದು ಸೈದ್ಧಾಂತಿಕ ಬದ್ಧತೆ ಏನೋ ಉಳಿಸ್ಬೇಕು, ಅದೇ ಕಾನ್ಸೆಪ್ಟ್ ಅಲ್ಲಿ ಅವರು ಇದ್ರ.
ಹೌದು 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 ಹೌದು
ಮತ್ತೆ ಅವರು ಯಾಕೆ ಈಗ ನೀವು ನಿಮ್ಮ ಗದ್ದಲ ಮಾಡಿದ್ರಲ್ಲ
ಅಲ್ಲ ನೋಡಿ, ಚುನಾವಣೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಎದುರಿಸಬೇಕಾದರೆ ಸ್ವಲ್ಪ ಧೈರ್ಯ ಹೆಚ್ಚು ಬೇಕಾಗ್ತದೆ. ಏನು ಹೇಳ್ತೀರಿ ಅದಕ್ಕೆ? ಅದು ಇಲ್ಲೇ ಪಾಪ ಅವರಿಗೆ ಅವರಿಗೆ ಸ್ವಲ್ಪ ಹೆದರಿಕೆ ಆಯ್ತು ಒಂದು ಭಾಗ.
ಅವರಾಗಿ ಬರ್ಕೊಂಡಿದ್ದಾರೆ.
ಅಲ್ಲ ಅಲ್ಲ
ಅಲ್ಲ, ಅವರು ಬರ್ದದ್ದು ನಾನು ಒತ್ತಡಕ್ಕೆ ಸಿಲುಕಿದೆ.
ನನ್ನ ನಮ್ಮ ಕುಟುಂಬದ ಕುಟುಂಬದ ಬಗ್ಗೆ ಕೂಡ ಯೋಚನೆ ಮಾಡಿದ್ರೆ ಕಟ್ಟು ಬಂದೆ ಅಂತ ಅರ್ಥ.
ಹಾ ಅಲ್ಲ ಅವರಿಗೇನಾಯ್ತು ಹೇಳ್ತೇನೆ ನಾ ಅವರಿಗೆ ಅವ್ರು ಅವ್ರು ಪುತ್ತೂರಿನಲ್ಲಿದ್ದರು. ಅಲ್ಲಿಂದ ಎಲ್ಲಿ ಎಲಿಮಲೆಯಲ್ಲಿ ದೊಡ್ಡ ಮೀಟಿಂಗ್ ಆಗಿ ಎರಡು ಗಂಟೆಯ ಮೀಟಿಂಗ್ ಆಗಿ ಎಲ್ಲ ಆಗಿ ಅವರು ವಿಡ್ರಾ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ಪುತ್ತೂರಿಗೆ ಬಂದರು. ಏನು ಅಂತ ನಿಶ್ಚಯ ಮಾಡಲಿಲ್ಲ. ನನ್ನ ಸಹೋದ್ಯೋಗಿಗಳ ಜೊತೆ ಕೆಲವರಲ್ಲೆಲ್ಲ ಮಾತನಾಡಿದ್ದಾರೆ. ಅಷ್ಟಾಗೂ ಅವರ ಮಾವನ ಕಡೆಯಿಂದ ಅವರು ನನಗೆ ಹೇಳಿದಾಗೆ, ಮಾವನ ಕಡೆ ಅವರು ಕೇರಳದಲ್ಲಿದ್ದಾರೆ, ಸ್ವಲ್ಪ ಸ್ವಲ್ಪ ಮತ್ತು ಮನೆಯವರಿಗೆ ಸಹ ಸ್ವಲ್ಪ ಅಂದ್ರೆ ಇಡೀ ರಾತ್ರಿ ಅವರನ್ನು ನಿದ್ದೆ ಮಾಡಲಿಕ್ಕೆ ಬಿಡಲಿಲ್ಲ, ಅಷ್ಟು ಫೋನ್ ಬಂದಿದೆ ವಿಡ್ರಾ ಮಾಡಿ.
ಯಾರು ಸರ್ ಮಾಡಿದವರು?
ಹಾ,
ಯಾರು ಆ ಇಬ್ಬರು ಮಾಡಿದವರು?
ಯಾಕೆ ಗೊತ್ತಿದೆ ಅಲ್ಲ ಮರ, ಏನು ಹೇಳ್ಬೇಕಾ?
ಯಾರು ಅವರ ಹೆಸರನ್ನು
ಈಗ ನೀವು ಹೇಳ್ತಾ ಇದ್ದೀರಿ, ಅವರ ಅವರ ವಿಡ್ರಾ ಮಾಡಲಿಕ್ಕೆ ಹೊರಟು ಸಹಕಾರ ಭಾರತಿಯನ್ನ
ಅಲ್ಲ ಅಲ್ಲ ಯಾಕೆ ನೋಡಿ ನೋಡಿ
ಅಲ್ಲ, ಅಂತ ಅಂತ
ಇಬ್ಬರು
ಅಲ್ಲ
ಬೆದರಿಕೆಯನ್ನ ಅವ್ರು ಯಾಕೆ ಹಾಕ್ತಾ ಇದ್ದಾರೆ? ಸಹಕಾರ ಭಾರತಿಯಲ್ಲಿ ಇಲ್ಲದವರು ಅಂತ ಬೆದರಿಕೆಯನ್ನು ಹಾಕ್ಲಿಕ್ಕೆ ಕಾರಣ ಏನು?
ಗೊತ್ತಿಲ್ಲ, ಇದೇ ಸಮಸ್ಯೆ ಇರೋದು.
ಅವರಿಗೆ ಏನಿದೆ ಅದರಲ್ಲಿ ಲಾಭ? ಆ ತರ ಏನಾದ್ರು ಇದೆಯಾ?
ಅಲ್ಲ, ಇದ್ದೇ ಇರ್ತದೆ, ಇದ್ದೇ ಇರ್ತದೆ. ಯಾಕಂದ್ರೆ ನಿಮಗೆ ಈ ಮಲ್ಟಿನ್ಯಾಷನಲ್ಸ್ ಅಥವಾ ನೀವು ದೊಡ್ಡ ಬಂಡವಾಳಶಾಹಿ ಪರ್ಚೇಸರ್ಸ್ ಏನಿದ್ದಾರೆ ಅವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಇನ್ನೊಂದು ನಿಮಗೆ ಹೇಳಲೇಬೇಕಾದದ್ದು, ಕ್ಯಾಂಪ್ಕೋದಲ್ಲಿ ಒಂದು ಅಡ್ವಾನ್ಸ್ ಸೇಲ್ ಅಂತ ಹೇಳುವಂಥ ಒಂದು ಪ್ರಕ್ರಿಯೆ ಇದೆ. ನಮಗೆ ನಮಗೆ ನಿಮಗೆ ಯಾರಿಗೂ ಗೊತ್ತಿರೋದಿಲ್ಲ. ಅಡ್ವಾನ್ಸ್ ಸೇಲ್ ಅಂದರೆ ಏನು ಅಂದರೆ, ಇವತ್ತು ಅಡಿಕೆಗೆ ಮುನ್ನೂರು ರೂಪಾಯಿ ಇದೆ ಅಂತ ತಿಳ್ಕೊಳ್ಳಿ, ಈಗಿನ ರೇಟಲ್ಲ ಮುನ್ನೂರು ರೂಪಾಯಿ ಇದೆ.
ಜನರಲ್
ಹ್ಞೂ ನಾನು ನಿಮಗೆ ನಿಮ್ಮಿಂದ ಅಡಿಕೆಯನ್ನು ಮುನ್ನೂರ ಐವತ್ತಕ್ಕೆ ತಗೊಳ್ತೇನೆ ಅಂತ ಹೇಳಿ ಕೆಲವು ಆರಿಸಿದ ಸೇಟ್ಗಳ ಜೊತೆಗೆ ಒಂದು ಒಪ್ಪಂದ. ಅದು ಮುನ್ನೂರ ಐವತ್ತಕ್ಕೆ ತಗೊಳ್ಳುವುದು ಯಾವಾಗ ಅಂದರೆ ನಾನ್ನೂರು ರೂಪಾಯಿ ಆದಾಗ.
ಮಾರ್ಕೆಟ್ ಮಾಡುವಾಗ.
ಇದಕ್ಕೆ ಅಡ್ವಾನ್ಸ್ ಸೇಲ್ ಅಂತ ನಾನು ಅದನ್ನು ಎರಡು ಮೂರು ಸಲ ಜನರಲ್ ಬಾಡಿಯಲ್ಲಿ ಪ್ರಶ್ನೆ ಮಾಡಿದ್ದೇನೆ. ಆದರೆ ಅಲ್ಲಿ ಏನಾಗ್ತದೆ ಅಂದರೆ ಹಾರಿಸಿ ಉತ್ತರ ಹಾರಿಸಿ ಬಿಟ್ಟು ಬಿಡ್ತಾರೆ. ಇನ್ನೊಂದು, ಇವತ್ತು ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ಸದಸ್ಯತನ ಇದೆ. ವೋಟಿಂಗ್ ರೇಟ್ ಇರುವುದು ಸುಮಾರು ಐದು ಸಾವಿರ, ಅದರಲ್ಲಿ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಬಂಟ್ವಾಳದ ಸುತ್ತಮುತ್ತ. ಯಾಕೆಂದರೆ ಹತ್ತಿರದ ಮಂಗಳೂರು ಇರುವುದರಿಂದ ಅವರೆಲ್ಲರೂ ಜನರಲ್ ಬಾಡಿಗೆ ಹೋಗ್ತಾರೆ. ಇದಕ್ಕೂ ಕೂಡ ಒಂದು ಹಿಂದೆ ಸಲಹೆ ಮಾಡಿದ್ದೆ, ರೆಪ್ರೆಸೆಂಟೇಟಿವ್ ಜನರಲ್ ಬಾಡಿ ಅಂತ ಹೇಳ್ತಾರೆ. ಈಗ ಸೊಸೈಟಿಗಳೆಲ್ಲ ಮೆಂಬರ್ ಹಾಗೆಂತೇಳಿ ಎಲ್ಲ ಡೈರೆಕ್ಟರ್ಸ್ ಇಲ್ಲಿ ಬರುವುದಿಲ್ಲ. ಆ ಡೈರೆಕ್ಟರ್ಗಳಲ್ಲಿ ಒಬ್ಬ ಅಧ್ಯಕ್ಷ ಇರ್ಬೋದು, ಯಾರಾದರೂ ಒಬ್ಬ, ಅವರು ನಿಶ್ಚಯ ಮಾಡಿ ಕಳಿಸ್ತಾರೆ. ಹಾಗೇನೆ ಪ್ರತಿ ತಾಲೂಕಿನಲ್ಲಿ ಒಂದು ಜನರಲ್ ಬಾಡಿ ಮಾಡಿ, ಜನರಲ್ ಬಾಡಿಯಿಂದ ನೂರು ಜನ ರೆಪ್ರೆಸೆಂಟೇಟಿವ್ ಆಗಿ ಕೇಂದ್ರದ ಜನರಲ್ ಬಾಡಿಗೆ ಬರುವ ಹಾಗೆ, ಆಗ ಎಲ್ಲರ ಭಾವನೆಗಳಿಗೂ ಮತ್ತು ಎಲ್ಲ ಕಡೆಯಲ್ಲಿ ಭಾಗವಹಿಸಲಿಕ್ಕೆ ಆಗ್ತದೆ. ಇವತ್ತು ದೂರದ ಕೇರಳದಿಂದ, ಶಿವಮೊಗ್ಗ ಭಾಗದಿಂದ, ಉತ್ತರ ಕನ್ನಡದಿಂದ ಜನರಲ್ ಬಾಡಿಗೆ ಬಂದು ಹೋಗುವುದು ಅಂದರೆ ಒಂದು ದೊಡ್ಡ ತ್ರಾಸದಾಯಕ ಕೆಲಸ. ಮೂರು ಜನರಲ್ ಬಾಡಿಗೆ ಬಾರದಿದ್ರೆ ನಿಮಗೆ ವೋಟಿಂಗ್ ರೈಟ್ ಇಲ್ಲ. ಈ ಎಲ್ಲ ಕಾರಣಗಳಿದಾವಲ್ಲ, ಇದನ್ನು ಸುಲಲಿತವಾಗಿ ಮಾಡಬೇಕಲ್ವಾ? ರೈತರಿಗೆ ತಮ್ಮ ಹಕ್ಕನ್ನ ಕೊಡ್ಲಿಕ್ಕೆ, ಸದಸ್ಯರಿಗೆ ತಮ್ಮ ಹಕ್ಕನ್ನ ಕೊಡುವಂತ ಕೆಲಸ ಮಾಡಬೇಕಲ್ಲ, ಇದು ಮಾಡ್ತಾ ಇಲ್ಲ.
ಮೊದಲು ಎಲ್ಲೋ ಒಂದು ಕಡೆಯಲ್ಲಿ ಒಂದು ಎಂಟು ವರ್ಷದ ಹತ್ತು ವರ್ಷದ ಮೊದಲು ಪ್ರತಿ ಹೋಬಳಿ ಅಥವಾ ಒಂದು ವಿಟ್ಲದಲ್ಲಿ ಆಗ್ತಾ ಇತ್ತು, ಪುತ್ತೂರಲ್ಲಿ ಆಗ್ತಾ ಇತ್ತು, ಸುಳ್ಯದಲ್ಲಿ ಆಗ್ತಾ ಇತ್ತು, ಕ್ಯಾಂಪದ ಒಂದು ವಿಶೇಷ ಸಭೆಗಳನ್ನು ಮಾಡಿ ಅಲ್ಲಿ ಕೂಡ ಬೆಳೆಗಾರರ ಸಭೆಯನ್ನು ಮಾಡಿ ಒಂದು
ಬೆಳೆಗ ಬೆಳೆಗಾರರ ಸಭೆ.
ಕೊಂಕಣಿದ
ಹಾಜರಾತಿಯನ್ನು ಕೊಡುವಂತ ಕೆಲಸ ಆಗ್ತಾ ಇತ್ತು.
ನೋಡಿ,
ಅದನ್ನು ಈಗ ಏಕಾಏಕಿ ನಿಲ್ಲಿಸಿದ್ದಾರೆ. ಅದು ಯಾಕೆ?
ಅಲ್ಲ, ಎರಡು ಭಾಗ ಅದು. ಅದರಲ್ಲಿ ಸಹ ಅಡಿಕೆ ಬೆಳೆಗಾರರ ಸಭೆಯನ್ನ ಕರೆದಿದ್ದೇವೆ ಅಂತ ಹೇಳುವುದಷ್ಟು ಯಾರಿಗೂ ಇಂಟಿಮೇಷನ್ ಇರುವುದಿಲ್ಲ. ಅದನ್ನು ಸಹ ಸಲಹೆ ಮಾಡಿದೆವು ನಾವು. ಅಟ್ಲೀಸ್ಟ್ ನಿಮಗೆಲ್ಲರಿಗೂ ಕ್ಯಾಂಪ್ಕೋದ ಸದಸ್ಯರ ಮೊಬೈಲ್ ನಂಬರ್ಸ್ ಇದೆ, ಪೋಸ್ಟಲ್ ಅಡ್ರೆಸ್ ಇದೆ, ಇಂಟಿಮೇಟ್. ಇವತ್ತು ಸುಳ್ಯದಲ್ಲಿ ಇಷ್ಟು ಜನ ಎಲ್ಲ ಬನ್ನಿ, ಸುಳ್ಯದ ಎಲ್ಲ ಸದಸ್ಯರಿಗೆ ಇಂಟಿಮೇಟ್ ಮಾಡಬೇಕು. ಅದು ಮಾಡ್ತಾ ಇಲ್ಲ, ಅದನ್ನು ನಿಲ್ಲಿಸಿದ್ದಾರೆ ನೀವು ಹೇಳಿದರೆ. ಅದೇ ರೀತಿ ವಿಟ್ಲದ ಸುತ್ತಮುತ್ತಲಿನ ಅಡಿಕೆಗೆ ಭಾರತದ ಮಾರುಕಟ್ಟೆಯಲ್ಲಿ ಒಳ್ಳೆಯ ಗೌರವದ ಅಡಿಕೆ ಅಂತ ಹೆಸರು. ಅದು ಕುಂದಾಪುರದ ಅಡಿಕೆಯು ಬರ್ತದೆ, ಸುಳ್ಯದ ಅಡಿಕೆಯು ಬರ್ತದೆ, ಕಾರ್ಕಳದ ಅಡಿಕೆಯು ಬಂದು ಮಾರಾಟ ವಿಟ್ಲದ ಹೆಸರಿನಲ್ಲಿ ಆಗ್ತದೆ, ಬಿಲ್ ಆಗ್ತದೆ.
ಬಿಲ್ ಆಗುತ್ತೆ. ಅಲ್ಲ, ಕಳೆದ ಬಾರಿಯಲ್ಲಿ ಕಾವಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿತ್ತು, ಆಗ ಯಾರು ಯಾಕೆ ಮಾತಾಡಿಲ್ಲ?
ಹ?
ಕಳೆದ ಒಂದು ಟರ್ಮ್ನಲ್ಲಿ
ಪ್ರತಿ ಮಹಾಸಭೆ ಪ್ರತಿ ಮಹಾಸಭೆಯಲ್ಲಿ ಮಾತಾಡ್ತೇವೆ. ಆಗ ಅಲ್ಲಿ ಒಂದು ವ್ಯವಸ್ಥಿತವಾದಂಥ ಇನ್ನೊಂದು ಗುಂಪು ಇರ್ತದೆ, ನಿಮ್ಮನ್ನ ಅವರು ಇನ್ನೊಂದು ಸ್ವರದಿಂದ ಮಾತಾಡ್ತಾರೆ. ಇದು ಒಂದು. ಇನ್ನೊಂದು ಹೇಳಲೇಬೇಕಾದದ್ದು, ಕಳೆದ ಸಲ ಎರಡು ವರ್ಷ ಹಿಂದೆ ಎರಡು ಲೋಡು ಅಡಿಕೆ, ಅದಕ್ಕೆ ಕ್ವಾಲಿಟಿ ಇರ್ತದಲ್ಲ ಅಡಿಕೆಗೆ, ಇಲ್ಲಿಂದ ಹೋಯಿತು ಗುಜರಾತಿಗೆ, ಹಾಗೆ ವಾಪಸ್ ಬಂತು. ಕ್ಯಾಂಪ್ಕೋ ಲಾಸ್ ಆಗುವುದಕ್ಕೆ ಮೂಲ ಕಾರಣಗಳು ಅಂತದ್ದು. ಇನ್ನೊಂದು, ನಾವು ಅವತ್ತಿನಿಂದ ಸಲಹೆಗಳನ್ನು ಮಾಡ್ತಾ ಬಂದಿದ್ದೇವೆ. ಅಡಿಕೆಯಲ್ಲಿ ಗ್ರೇಡಿಂಗ್ ಇದೆ, ಈಗ ಮೋಟಿ, ಸೇವರ್ಧನ್, ಹೀಗೆ ಬೇರೆ ಬೇರೆ ಇದೆ. ಇದು ಕ್ಯಾಂಪ್ಕೋ ಪರ್ಚೇಸ್ ಮಾಡಿದ ನಂತರ ಇಲ್ಲಿ ಮಾಡೋದು. ಇದರ ಬದಲು ನಿಮ್ಮ ನಿಮ್ಮ ಸಹಕಾರಿ ಸಂಘಗಳಿದಾವೆ, ಅಲ್ಲಿ ಒಂದು ಅದನ್ನು ಗ್ರೇಡಿಂಗ್ ಮಾಡಲಿಕ್ಕೆ ಬೇಕಾಗಿರುವಂತ ಎಂತ ಹೇಳ್ಬೋದು ಗಾರ್ಬ್ಲಿಂಗ್ ಯೂನಿಟ್ ಹಾಕಿದರೆ ನಿಮಗೆ ಕ್ಯಾಂಪ್ಕೋಗೆ ನೇರವಾಗಿ ರೈತರೇ ಇಷ್ಟು ಸೇವರ್ಧನ್, ಇಷ್ಟು ಮೋಟಿ, ಇಷ್ಟು ಅದು, ಇಷ್ಟು ಇದು ಎಲ್ಲವನ್ನು ಕೊಡಲಿಕ್ಕೆ ಸಾಧ್ಯ. ಮಾರುಕಟ್ಟೆ ರೈತನಿಗೂ ಗೊತ್ತಾಗ್ತದೆ ಏನು ಯಾವುದಕ್ಕೆ ಮಾರುಕಟ್ಟೆ ಇದೆ. ಇವತ್ತು ನಾವು ಹೇಗೆ ಬೆಳೀತಾ ಇದ್ದೇವೆ ಅಂದ್ರೆ ಒಟ್ಟು ಬೆಳಿತೇವೆ, ಹೆಚ್ಚು ಅಡಿಕೆ ಸಿಗುವುದನ್ನು ಬೆಳೀತಾ ಇದ್ದೇವೆ. ಅದು ಅಲ್ಲ, ಅದು ತಿನ್ನಲಿಕ್ಕೆ ಯೋಗ್ಯವಾದಂಥ ಅಡಿಕೆ ಯಾವುದು, ಅದನ್ನ ಬೆಳೆಸಿ ಅಲ್ಲಿ ಕೊಟ್ಟರೆ ಅಲ್ಲಿ ಮಾರುಕಟ್ಟೆ ಇರ್ತದೆ.
ಸರ್, ಈಗ ಒಂದು ಪ್ರಶ್ನೆ ಸರ್.
ಹ.
ಈಗ ಈ ಸಹಕಾರ ಭಾರತಿ ಮತ್ತು ಆ ಇಬ್ಬರು ಇಂಟರ್ನಲ್ ಒಂದೇ
ಹ್ಮ್ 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 ಏನು ಸಂಬಂಧ ಇಲ್ಲ.
ಅಲ್ಲ, ಅವರ ನಡುವೆ ಯಾಕಂದ್ರೆ ಈ ಹಿಡಿತ ಇಟ್ಕೊಳ್ಳುವಂಥದ್ದು ಇಬ್ಬರು ಅಂತ ತಿಳ್ಕೊಂಡ್ರೆ ನಾವು ಅದು
ಪುತ್ತೂರು ಪುತ್ತೂರು ಬಿಜೆಪಿಯನ್ನು ಏನು ಮಾಡಿದ್ರು? ಹೈಜಾಕ್ ಯಾರು ಮಾಡಿದ್ರು?
ಪುತ್ತೂರು ಶಕುಂತಲಾ ಶೆಟ್ಟಿ ಬೇಡ, ಮಲ್ಲಿಕಾ ಪ್ರಸಾದ್ ಆಗಬೇಕು ಅಂತ ಯೋಚನೆ ಮಾಡಿದವರು ಯಾರು? ಕಾರ್ಯಕರ್ತರಲ್ಲ, ಇಬ್ಬರೇ. ರಾಮ್ ಭಟ್ರಲ್ಲಿಗೆ ಬಂದು ಹೇಳಿದವರು ಇಬ್ಬರೇ. ಅವರೇ ಇಬ್ರು ಈಗ ಈಗಲೂ ಅದನ್ನೇ ಮಾಡ್ತಾ ಇದ್ರು. ಈ ಈ ಒಂದು ಹಿಡಿತ ಕಪಿಮುಷ್ಟಿ ಉಂಟಲ್ಲ, ಇದನ್ನು ಬಿಡಿಸುವಂತ ಅವಶ್ಯಕತೆ ಇವತ್ತಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.